ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ನಾಡು ಕಂಡ Rajkumar ಸರಣಿಯಲ್ಲಿ ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯ ಮುಂದಿನ ಚಿತ್ರ ಜಗ ಮೆಚ್ಚಿದ ಮಗ. ಆ ಚಿತ್ರದ ವೈಶಿಷ್ಟ್ಯಗಳ ಬಗ್ಗೆ ಈಗ ಹೇಳ್ತಾ ಇದ್ದೀನಿ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ತೆರೆಗೆ ಬಂದ ಜಗಮೆಚ್ಚಿದ ಮಗ ಕನ್ನಡದಲ್ಲಿ ಅನೇಕ ಚಿತ್ರಗಳನ್ನು ನಿರ್ಮಾಣ ಮಾಡಿದ ಗೌರಿ ಎಂಟರ್ಪ್ರೈಸಸ್ನ ಭಾವನಾರಾಯಣ ಅವರು ನಿರ್ಮಿಸಿದಂಥ ಒಂದು ಚಿತ್ರ. ಈ ಚಿತ್ರಕ್ಕೆ ಕಥೆಯನ್ನು ಅವರೇ ಬರೆದಿದ್ದಾರೆ. ಚಿತ್ರದ ಸಂಭಾಷಣೆ, ಗೀತೆಗಳು ಹಾಗೂ ನಿರ್ದೇಶನದ ಹೊಣೆಯನ್ನು ಹುಣಸೂರು ಕೃಷ್ಣಮೂರ್ತಿಯವರು ನಿರ್ವಹಣೆ ಮಾಡಿದ್ದಾರೆ. ನೋಡಿ, ವಾಸ್ತವವಾಗಿ ಈ ಚಿತ್ರಕ್ಕೆ ಮೊದಲಿಗೆ ಕುಲಪುತ್ರ ಅಂತ ಹೆಸರಿಟ್ಟಿದ್ರು. ಆದರೆ ಚಿತ್ರ ಚಿತ್ರೀಕರಣ ಆಗಿ ಬಿಡುಗಡೆಯಾಗುವ ಹೊತ್ತಿಗೆ ಅದಕ್ಕೆ ಜಗಮೆಚ್ಚಿದ ಮಗ ಎನ್ನುವ ಒಂದು ಟೈಟ್ಲನ್ನು ಕೊಡ್ತಾರೆ. ಅಂದರೆ ಒಂದು ಪವರ್ಫುಲ್ ಆದಂಥ ಒಂದು ಟೈಟ್ಲನ್ನು ಕೊಡ್ತಾರೆ. ಅದಕ್ಕೆ ತಕ್ಕುದಾಗಿ ಚಿತ್ರ ಕೂಡ ಮೂಡಿ ಬಂದು ಒಂದು ಯಶಸ್ವಿ ಚಿತ್ರವಾಗಿ ದಾಖಲೆಯನ್ನು ಮಾಡುತ್ತೆ. ಕುಲಪುತ್ರ ಎನ್ನುವ ಹೆಸರಿನಲ್ಲಿ ಮುಂದೆ ಶಂಕರ್ನಾಗ್ ಅವರು ನಾಯಕರಾಗಿ ಅಭಿನಯಿಸಿದಂಥ ಬೇರೆ ಒಂದು ಚಿತ್ರ ಬರುತ್ತೆ. Rajkumar ಅವರ ಎಷ್ಟೋ ಚಿತ್ರಗಳಿಗೆ ಮೊದಲಿಗೆ ಒಂದು ಶೀರ್ಷಿಕೆಯನ್ನು ಇಟ್ಟು ಮುಂದೆ ಅದನ್ನು ಬದಲಾಯಿಸಿರುವಂಥ ಉದಾಹರಣೆಗಳಿದೆ. ಆ ಒಂದು ಮೊದಲು ಇಟ್ಟಂಥ ಶೀರ್ಷಿಕೆಗಳನ್ನು ಮುಂದೆ ಬೇರೆ ನಾಯಕರು ಇಟ್ಟುಕೊಂಡು ಚಿತ್ರವನ್ನು ಮಾಡಿರುವಂಥ ಉದಾಹರಣೆಗಳು ಕೂಡ ಇದೆ. ಇದು ಅಂಥದ್ದೇ ಒಂದು ಉದಾಹರಣೆ. ಜಗಮೆಚ್ಚಿದ ಮಗ ಒಂದು ಕಾಲ್ಪನಿಕ ಜಾನಪದ ಶೈಲಿಯ ಚಿತ್ರ. ಇಲ್ಲಿ ಕನಕಪುರಿಯ ರಾಜ ಧರ್ಮತೇಜ ಬಹಳ ಧರ್ಮಿಷ್ಠನಾದವನು, ಜೊತೆಗೆ ಪರಾಕ್ರಮಶಾಲಿ, ಸೂರ್ಯನ ವಂಶದವನು. ಆತನಿಗೆ ಸೂರ್ಯದೇವನಿಂದ ವರದಾನವಾಗಿ ಬಂದಿದ್ದಂಥ ಒಂದು ಖಡ್ಗ ವಂಶ ಪಾರಂಪರ್ಯವಾಗಿ ಆತನ ಮನೆತನದಲ್ಲಿ ಉಳಿದಿರುತ್ತೆ. ಆ ಒಂದು ಖಡ್ಗದ ಸಹಾಯದಿಂದ ಆತ ತನ್ನ ಪ್ರಜೆಗಳನ್ನು ಪರಿಣಾಮಕಾರಿಯಾಗಿ ಚೆನ್ನಾಗಿ ಪಾಲನೆ ಮಾಡ್ತಾ ಇರ್ತಾನೆ. ಶತ್ರುಗಳ ಕಾಟವಿಲ್ಲದೆ ಆ ಒಂದು ಖಡ್ಗದ ಸಹಾಯದಿಂದ ಎಲ್ಲರನ್ನೂ ಸಂಹರಿಸಿ ತನ್ನ ಪ್ರಜೆಗಳನ್ನು ಕಾಪಾಡ್ತಾ ಇರ್ತಾನೆ. ಆತನಿಗೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕೂಡ ಪರಿಣತಿ ಇರುತ್ತೆ, ಜೊತೆಗೆ ಅದನ್ನು ತುಂಬ ನಂಬ್ತಾ ಇರ್ತಾನೆ. ಈ ಪಾತ್ರವನ್ನು ಅಶ್ವಥ್ ಅವರು ನಿರ್ವಹಣೆ ಮಾಡಿದ್ದಾರೆ. ಒಂದು ಹಂತದಲ್ಲಿ ಅವರು ಆ ಸೂರ್ಯದೇವನ ಖಡ್ಗವನ್ನು ಸ್ವಸ್ಥಾನಕ್ಕೆ ಮರಳಿಸ್ತಾರೆ. ಅಂದರೆ ಆಸ್ಥಾನದಲ್ಲಿ ಅದಕ್ಕೊಂದು ಸ್ಥಾನ ಇರುತ್ತೆ, ಗೋಡೆಯಲ್ಲಿ ಒಂದು ಒರೆ ಇರುತ್ತೆ, ಆ ಒರೆಗೆ ಸಿಕ್ಕಿಸ್ತಾರೆ. ಅದರ ಒಂದು ವಿಶೇಷವಾದ ಶಕ್ತಿ ಏನಪ್ಪ ಅಂದರೆ, ಒಂದು ಬಾರಿ ಅದು ಸ್ವಸ್ಥಾನಕ್ಕೆ ಸೇರಿದರೆ ನಂತರ ಅದನ್ನು ಆ ಸೂರ್ಯವಂಶದ ಯಾವನಾದರೊಬ್ಬ ರಾಜನೇ ಅದನ್ನು ಮತ್ತೆ ಕೈಗೆ ತೆಗೆದುಕೊಳ್ಳಬೇಕು. ಅಂದರೆ ಧರ್ಮತೇಜ ಅದನ್ನು ಕೈಗೆ ತಗೋಬೋದು, ಅಥವಾ ಧರ್ಮತೇಜನಿಂದ ಹುಟ್ಟಿದಂಥ ಮಗ ಅದನ್ನು ಕೈಗೆ ತೆಗೆದುಕೊಳ್ಳಬಹುದೇ ಹೊರತು ಬೇರೆ ಯಾರ ಕೈಗೂ ಅದು ಬರೋದಿಲ್ಲ.
ಅದಕ್ಕೆ ಒಂದು ಸ್ವಯಂ ವಿಚಕ್ಷಣಾ ಶಕ್ತಿ ಇರುವಂಥ ಖಡ್ಗ ಅದು. ಈ ಒಂದು ಅಂಶ ಚಿತ್ರದಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿರೋದ್ರಿಂದಾಗಿ ಅದನ್ನು ಮೊದಲೇ ಪ್ರೇಕ್ಷಕರಿಗೆ ಮನದಟ್ಟು ಮಾಡಿಕೊಡ್ತಾರೆ. ನಾನು ಕೂಡ ಕತೆ ಹೇಳುವಾಗ ಆ ಅಂಶವನ್ನು ಇಲ್ಲಿ ಹೇಳಿದ್ದೀನಿ. ಧರ್ಮತೇಜನಿಗೆ ಕೌಸಲ್ಯಾದೇವಿ ರಾಣಿ, ಆಕೆ ಗರ್ಭವತಿಯಾಗಿರ್ತಾಳೆ. ಸಭೆಯಲ್ಲಿ ಎಲ್ಲರೂ ಕೇಳ್ತಾರೆ, ನೀವು ಇಷ್ಟೊಂದು ಜ್ಯೋತಿಷ್ಯ ಶಾಸ್ತ್ರ ಪಾರಂಗತರು, ನಿಮಗೆ ಯಾವ ಮಗು ಹುಟ್ಟುತ್ತೆ ಹೇಳಿ ಅಂತ. ಅವರು ರಾಣಿಯ ಜಾತಕವನ್ನೆಲ್ಲ ನೋಡಿ ನನ್ನ ಜಾತಕದ ಜೊತೆಗೆ ಹೊಂದಿಸಿದರೆ ನಮಗೆ ಖಂಡಿತವಾಗಿಯೂ ಹೆಣ್ಣು ಮಗುವೇ ಜನನವಾಗೋದು ಅಂತ ಧರ್ಮತೇಜ ಭವಿಷ್ಯವನ್ನು ಹೇಳ್ತಾನೆ. ಆದರೆ ಕೌಸಲ್ಯಾದೇವಿ ಗಂಡು ಮಗುವಿಗೆ ಜನ್ಮವಿತ್ತಾಗ ಆತ ಹೇಳಿದ ಭವಿಷ್ಯ ಸುಳ್ಳಾಗುತ್ತೆ. ಅದರಿಂದಾಗಿ ಆತ ತನ್ನ ಹೆಂಡತಿಯ ಶೀಲವನ್ನೇ ಶಂಕಿಸಿ ಆ ಮಗುವಿನ ಜೊತೆಯಲ್ಲಿ ಆಕೆಯನ್ನು ದೇಶದಿಂದ ಹೊರಗೆ ಕಳಿಸ್ತಾನೆ. ಕೌಸಲ್ಯಾದೇವಿಯವರ ಪಾತ್ರವನ್ನು ಎಂ ವಿ ರಾಜಮ್ಮನವರು ನಿರ್ವಹಣೆ ಮಾಡಿದ್ದಾರೆ. ಈ ಅಶ್ವಥ್ ಹಾಗೂ ಎಂ ವಿ ರಾಜಮ್ಮನವರಿಗೆ ಜನಿಸುವ ಮಗುವೇ ಮುಂದೆ ಆದಿತ್ಯ ಎನ್ನುವ ಹೆಸರಿನಲ್ಲಿ ರಾಜ್ಕುಮಾರ್ ಅವರಾಗಿ ಆ ಚಿತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಇಲ್ಲಿ ಧರ್ಮತೇಜನಿಗೆ ಒಬ್ಬ ತಮ್ಮ ಇದ್ದಾನೆ, ರುದ್ರತೇಜ. ಎಂ ಪಿ ಶಂಕರ್ ಅವರು ಆ ಪಾತ್ರವನ್ನು ಮಾಡಿದ್ದಾರೆ. ಧರ್ಮತೇಜನಿಗೆ ತನ್ನ ಅಣ್ಣನನ್ನು ಹೇಗಾದರೂ ನಿರ್ನಾಮ ಮಾಡಿ ತಾನು ಪಟ್ಟಕ್ಕೆ ಬರಬೇಕು ಅಂತ ಆಸೆ. ಆದರೆ ಅದನ್ನು ಬಹಿರಂಗವಾಗಿ ಹೇಳ್ಕೊತಾ ಇರೋದಿಲ್ಲ, ಒಳಗೊಳಗೆ ಸಂಚನ್ನು ಮಾಡ್ತಾ ಇರ್ತಾನೆ. ಯಾವಾಗ ಮಹಾರಾಣಿ ಶೀಲ ಶಂಕಿತಳಾಗಿ ರಾಜ್ಯಭ್ರಷ್ಟಳಾಗಿ ಅರಮನೆಯಿಂದ ಹೊರಗೆ ಹೋಗ್ತಾಳೋ ಆಗ ರುದ್ರತೇಜ ತನ್ನ ಅಣ್ಣನಿಗೆ ಆಗಾಗ ತನ್ನ ಮಗ ಅಗ್ನಿತೇಜನನ್ನು ದತ್ತು ತೆಗೆದುಕೊಳ್ಳುವ ಹಾಗೆ ಪ್ರಲೋಭನೆಯನ್ನು ಒಡ್ತಾ ಇರ್ತಾನೆ. ಆದರೆ ಧರ್ಮತೇಜನಿಗೆ ಏನೇನೂ ಸಾಹಸಿಯಲ್ಲದ ಪೆದ್ದನಂತಿರುವ ಅಗ್ನಿತೇಜನನ್ನು ತಾನು ದತ್ತು ತೆಗೆದುಕೊಳ್ಳೋದಕ್ಕೆ ಇಷ್ಟ ಇರೋದಿಲ್ಲ. ಹಾಗಂತ ರುದ್ರತೇಜನಿಗೆ ರಾಜ್ಯವನ್ನು ಕೊಡೋದಕ್ಕೂ ಇಷ್ಟ ಇರಲ್ಲ. ಅದಕ್ಕಾಗಿ ಆತ ಏನು ಮಾಡ್ತಾನೆ ಅಂದರೆ ತನ್ನ ತಂಗಿಯ ಮಗಳು ರಾಜಕುಮಾರಿ ಯಾಮಿನಿಯನ್ನು ಅರಮನೆಗೆ ಕರೆಸ್ತಾನೆ. ಆ ಪಾತ್ರವನ್ನು ಭಾರತಿಯವರು ನಿರ್ವಹಣೆ ಮಾಡಿದ್ದಾರೆ. ತುಂಬ ಸಾಹಸಿಯಾದ ಹೆಣ್ಣು ಯಾಮಿನಿ ಧರ್ಮತೇಜನ ಬಳಿಗೆ ಬರುವ ಸಮಯದಲ್ಲಿ ಕಾಡಿನಲ್ಲಿ ಆದಿತ್ಯನನ್ನು ಭೇಟಿ ಮಾಡ್ತಾಳೆ. ಆದರೆ ಆತನಿಂದ ಅವಮಾನಿತಳಾಗಿ ಅರಮನೆಗೆ ಬರ್ತಾಳೆ. ಮುಂದೆ ರಾಜ್ಯದಲ್ಲಿ ರುದ್ರತೇಜನಿಂದಾಗಿ ಸಾಕಷ್ಟು ಕ್ಷೋಭೆ ಉಂಟಾಗುತ್ತೆ. ಕೊಲೆ, ಸುಲಿಗೆ, ದರೋಡೆ ಇವೆಲ್ಲ ಹೆಚ್ಚುತ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಯಾರು ಇದನ್ನೆಲ್ಲ ಮಾಡಿಸ್ತಾ ಇದ್ದಾರೆ ಅನ್ನೋದನ್ನು ಕಂಡು ಹಿಡಿಯೋದಕ್ಕೋಸ್ಕರ ಯಾಮಿನಿ ಕಾಡಿಗೆ ಹೋದಾಗ ಅಲ್ಲಿ ಮತ್ತೆ ಆದಿತ್ಯನ ಭೇಟಿಯಾಗುತ್ತೆ. ಅಲ್ಲಿ ರುದ್ರತೇಜನಿಂದಲೇ ಇದೆಲ್ಲ ನಡೀತಾ ಇದೆ ಅನ್ನುವಂಥ ಒಂದು ವಿಚಾರ ಗೊತ್ತಾದ ಮೇಲೆ ಆಕೆ ಅರಮನೆಗೆ ಬಂದು ಧರ್ಮತೇಜನಿಗೆ ಆ ವಿಚಾರವನ್ನು ಹೇಳ್ತಾಳೆ. ಆದರೆ ಧರ್ಮತೇಜ ಆ ಮಾತನ್ನು ಸುಲಭವಾಗಿ ನಂಬೋದಿಲ್ಲ. ಅದೇ ಸಂದರ್ಭದಲ್ಲಿ ರುದ್ರತೇಜ ಧರ್ಮತೇಜನಿಗೆ ಮಹಾಮಂತ್ರಿ ಮಹಾದೇವ ಶರ್ಮನ ಮೇಲೆ ಅನುಮಾನ ಬರುವ ಹಾಗೆ ಮಾಡ್ತಾನೆ. ಮಹಾದೇವ ಶರ್ಮ ಒಬ್ಬ ನಿಷ್ಠನಾದ ಮಂತ್ರಿಯಾಗಿದ್ದರೂ ಕೂಡ ಆತನೂ ಕೂಡ ರಾಜ್ಯಭ್ರಷ್ಟನಾಗಿ ಅರಮನೆಯಿಂದ ಹೊರಗೆ ಹೋಗಬೇಕಾಗತ್ತೆ. ನೋಡಿ, ಕೌಸಲ್ಯಾದೇವಿ ಬಾಲ್ಯದಲ್ಲಿ ತನ್ನ ಮಗ ಆದಿತ್ಯನನ್ನು ವಿದ್ಯಾವಂತನನ್ನಾಗಿ ಮಾಡಬೇಕು ಅಂತ ಒಬ್ಬ ಗುರುಗಳಲ್ಲಿಗೆ ಕರ್ಕೊಂಡು ಹೋಗ್ತಾಳೆ. ಆ ಗುರು ಈತನ ತಂದೆ ಯಾರು ಅಂತ ಕೇಳಿದಾಗ ಆಕೆಗೆ ಹೇಳೋದಕ್ಕೆ, ಉತ್ತರ ಹೇಳೋದಕ್ಕೆ ಕಷ್ಟವಾಗುತ್ತೆ. ಆದರೆ ತಂದೆ ಯಾರು ಅಂತ ಗೊತ್ತಿಲ್ಲದೆ ಇರೋ ಮಗುವಿಗೆ ನಾನು ವಿದ್ಯೆ ಹೇಳ್ಕೊಡೋಕ್ಕಾಗಲ್ಲ ಅಂತ ಅವಮಾನ ಮಾಡಿ ಕಳಿಸ್ತಾರೆ. ಆ ಗುರುವಿನ ಪಾತ್ರವನ್ನು ಕುಪ್ಪುರಾಜ್ ಅವರು ನಿರ್ವಹಣೆ ಮಾಡಿದ್ದಾರೆ. ಮುಂದೆ ಕೌಸಲ್ಯಾದೇವಿಗೆ ಮತ್ತೊಬ್ಬ ಗುರುವಿನ ದರ್ಶನವಾಗುತ್ತೆ. ಆ ಪಾತ್ರವನ್ನು ಬೇಲೂರು ರಾಘವೇಂದ್ರ ರಾಯರು ಮಾಡಿದ್ದಾರೆ. ಅವರು ಯಾವುದೇ ಒಂದು ಈ ರೀತಿಯ ಸಂಶಯವನ್ನು ಇಟ್ಟುಕೊಳ್ಳದೆ ಆದಿತ್ಯನಿಗೆ ತಮಗೆ ಗೊತ್ತಿರುವಂಥ ಎಲ್ಲ ವಿದ್ಯೆಗಳನ್ನು ಹೇಳಿಕೊಟ್ಟು ಮುಂದೆ ತೀರ್ಥಯಾತ್ರೆಗೆ ಹೊರಟು ಹೋಗ್ತಾರೆ. ಆದಿತ್ಯ ಬಹಳ ಬಲಶಾಲಿಯಾಗಿ, ಶಕ್ತಿವಂತನಾಗಿ ರಾಜ್ಯದಲ್ಲಿ ನಡೀತಾ ಇರುವಂಥ ಅನ್ಯಾಯ ಅಕ್ರಮಗಳ ವಿರುದ್ಧ ತೊಡೆ ತಟ್ಟಿ ನಿಲ್ತಾನೆ. ಯಾವಾಗ ಮಹಾಮಂತ್ರಿಗಳನ್ನು ಧರ್ಮತೇಜ ಸೆರೆಯಲ್ಲಿಟ್ಟಿದ್ದಾನೆ ಅಂತ ಗೊತ್ತಾಗುತ್ತೋ ಆಗ ಮಹಾಮಂತ್ರಿಯನ್ನು ಬಿಡಿಸಿಕೊಂಡು ಬರುವಂತೆ ತನ್ನ ತಾಯಿಯೇ ಆದೇಶ ನೀಡಿದಾಗ ತನ್ನ ಸಂಗಡಿಗರ ಜೊತೆಯಲ್ಲಿ ಹೋಗಿ ಪರಾಕ್ರಮವನ್ನು ತೋರಿಸಿ ಮಹಾದೇವ ಶರ್ಮನನ್ನು ಬಿಡಿಸ್ಕೊಂಡು ಬರ್ತಾನೆ. ಮುಂದೆ ಮಹಾದೇವ ಶರ್ಮನಿಂದಾಗಿ ರಾಜ್ಯದಲ್ಲಿ ಏನೆಲ್ಲ ನಡೀತಾ ಇದೆ, ರುದ್ರತೇಜ ಏನೆಲ್ಲ ಅನ್ಯಾಯ ಮಾಡ್ತಾ ಇದ್ದಾನೆ ಅನ್ನುವಂಥ ವಿಚಾರ ಆದಿತ್ಯನಿಗೆ ಗೊತ್ತಾಗುತ್ತೆ, ಕೌಸಲ್ಯಾದೇವಿಗೆ ಕೂಡ ಗೊತ್ತಾಗುತ್ತೆ. ಅದೇ ಸಂದರ್ಭದಲ್ಲಿ ರುದ್ರತೇಜ ಧರ್ಮತೇಜನನ್ನು ಕಾಡಿಗೆ ಕರ್ಕೊಂಡು ಬರ್ತಾನೆ. ಅಲ್ಲಿ ಕಾಡಿನಲ್ಲಿ ತನ್ನ ಪತ್ನಿಯನ್ನು ನೋಡಿದ ಮೇಲೆ ಮಂತ್ರಿ ಮಹಾದೇವ ಶರ್ಮ, ತನ್ನ ಪತ್ನಿ ಹಾಗೂ ಆದಿತ್ಯ ಮೂರೂ ಜನರನ್ನು ರಾಜ ಸೆರೆ ಹಿಡಿಸ್ತಾನೆ. ಈ ಮಧ್ಯೆ ಯಾಮಿನಿ ಹಾಗೂ ಆದಿತ್ಯರ ಮಧ್ಯದಲ್ಲಿ ಪ್ರೇಮಾಂಕುರವಾಗಿರುತ್ತೆ. ಆದರೆ ತನ್ನನ್ನು ರಾಜ ಸೆರೆ ಹಿಡಿಯುವಲ್ಲಿ ಯಾಮಿನಿಯ ಕೈವಾಡ ಇದೆ ಅಂತ ಹೇಳಿ ಆದಿತ್ಯ ಕೂಡ ಆಕೆಯ ಬಗ್ಗೆ ತಪ್ಪು ಕಲ್ಪನೆಯನ್ನು ಹೊಂದಿರ್ತಾನೆ. ಒಂದು ಸಂದರ್ಭದಲ್ಲಿ ಮಹಾಮಂತ್ರಿ ಮಹಾದೇವ ಶರ್ಮ, ರಾಣಿ ಕೌಸಲ್ಯಾದೇವಿ ಹಾಗೂ ಆದಿತ್ಯ ಮೂರೂ ಜನರನ್ನು ಬಂಧಿಸಿ ಒಂದು ಕಡೆಯಲ್ಲಿ ಇಡಲಾಗಿರುತ್ತೆ. ಆ ಸಂದರ್ಭದಲ್ಲಿ ತಾಯಿಯ ಆಣತಿಯಂತೆ ಆದಿತ್ಯ ತನ್ನ ಸಂಕೋಲಗಳನ್ನೆಲ್ಲ ಕಡಿದುಕೊಂಡು ರಾಜದ್ರೋಹಿಗಳ ವಿರುದ್ಧ ಹೋರಾಡ್ತಾ ಇರುವಾಗ ಒಂದು ಸಂದರ್ಭದಲ್ಲಿ ಧರ್ಮತೇಜನ ಎದುರಿನಲ್ಲಿಯೇ ಆಸ್ಥಾನದಲ್ಲಿ ಅಕಸ್ಮಾತಾಗಿ ಆ ಒಂದು ವಂಶದ ಖಡ್ಗಕ್ಕೆ ಕೈ ಹಾಕಿದಾಗ ಅದು ಆತನ ಕೈಗೆ ಬಂದುಬಿಡುತ್ತೆ. ಆಗ ಧರ್ಮತೇಜನಿಗೆ ಆತ ತನ್ನ ಮಗ ಅನ್ನೋದು ಅರಿವಿಗೆ ಬರುತ್ತೆ. ಹಾಗಾಗಿ ಮುಂದೆ ಎಲ್ಲವೂ ಸುಖಾಂತವಾಗಿ ರಾಜ, ರಾಣಿ ಹಾಗೂ ಆದಿತ್ಯ ಎಲ್ಲರೂ ಸುಖವಾಗಿರ್ತಾರೆ. ಜೊತೆಗೆ ಯಾಮಿನಿ ಹಾಗೂ ಆದಿತ್ಯರ ಮದುವೆ ಕೂಡ ನಡೆಯುತ್ತೆ. ಒಂದು ಸುಂದರವಾದಂಥ ಜಾನಪದ ಚಿತ್ರ. ಈ ಚಿತ್ರದಲ್ಲಿ ಕೊನೆ ಕೊನೆಯ ಹಂತದಲ್ಲಿ ಅಂದರೆ ತಾಯಿ ತನ್ನ ಸಂಕೋಲಗಳನ್ನು ಕಡಿದುಕೊಳ್ಳುವಂತೆ ಆದಿತ್ಯನಿಗೆ ಆದೇಶ ಮಾಡಿದಾಗ ಆತ ವೀರಾವೇಶದಿಂದ ತನ್ನ ಕೈಗಳನ್ನು ಬಂಧಿಸಿದ್ದಂತಹ ಸರಪಳಿಗಳನ್ನು ಕಡಿದುಕೊಳ್ಳುವಂಥ ಒಂದು ದೃಶ್ಯ, ಜೊತೆಗೆ ಆ ಕೈಗೆ ಅಂಟಿರುವಂಥ ಸರಪಳಿಗಳ ಜೊತೆಯಲ್ಲಿಯೇ ಬಂದು ತನ್ನ ತಾಯಿಯನ್ನು ಹಾಗೂ ಮಂತ್ರಿಯನ್ನು ಬಿಡಿಸಿಕೊಂಡು ಅರಮನೆಯಲ್ಲಿ ಹೋರಾಡುವಂಥ ದೃಶ್ಯ ಅದ್ಭುತವಾಗಿ ಮೂಡಿಬಂದಿದೆ. ಇವತ್ತು ಕೆಲವು ವರ್ಷಗಳ ಹಿಂದೆ ಕನ್ನಡದಲ್ಲಿ ಬಿಡುಗಡೆಯಾಗಿ ಯಶಸ್ಸು ಕಂಡಂಥ ಕಾಂತಾರ ಚಿತ್ರದಲ್ಲಿ ನೀವು ಈ ಕ್ಲೈಮ್ಯಾಕ್ಸ್ನಲ್ಲಿ ಅಂಥದ್ದೇ ಒಂದು ದೃಶ್ಯವನ್ನು ಕಾಣ್ತೀರಿ. ಅದೇ ರೀತಿಯಲ್ಲಿ ಪ್ರೇಕ್ಷಕರನ್ನು ಸೀಟಿನ ತುದಿಗೆ ಕೂರಿಸುವಂಥ ಅದ್ಭುತವಾದ ಒಂದು ಸಾಹಸ ದೃಶ್ಯವನ್ನು ಆ ಒಂದು ಸನ್ನಿವೇಶದಲ್ಲಿ ಹುಣಸೂರು ಕೃಷ್ಣಮೂರ್ತಿ ಅವರು ಕಟ್ಟಿಕೊಟ್ಟಿದ್ದಾರೆ. ಅದಕ್ಕೆ ವೈ ಶಿವಯ್ಯನವರು ಅದ್ಭುತವಾಗಿ ಸಾಹಸ ಸಂಯೋಜನೆಯನ್ನು ಕೂಡ ಮಾಡಿದ್ದಾರೆ. ನೋಡಿ, ಇಲ್ಲಿ ರಾಜ್ಕುಮಾರ್ ಅವರನ್ನು ಕೇವಲ ಒಂದು ಕೆಳ ಉಡುಗೆ ಮಾತ್ರ ಅವರ ಮೈ ಮೇಲೆ ಇರುತ್ತೆ, ಮೇಲುಡುಗೆ ಏನೂ ಇರೋದಿಲ್ಲ. ಆ ಒಂದು ರೀತಿಯಲ್ಲಿ ಅವರನ್ನು ಸಂಕೋಲೆಗಳಿಂದ ಕಟ್ಟಿ ಹಾಕಲಾಗಿರುತ್ತೆ. ಒಂದು ರೀತಿಯಲ್ಲಿ ನಾಯಕನ ದೇಹದಾರ್ಢ್ಯವನ್ನು ಪ್ರದರ್ಶನ ಮಾಡಿ ಪ್ರೇಕ್ಷಕರನ್ನು ರೋಚಕಗೊಳಿಸುವಂಥ ಒಂದು ದೃಶ್ಯ ಇದು. ಇಂಥದ್ದೇ ದೃಶ್ಯವನ್ನು ನೀವು ಕೆಲವು ವರ್ಷಗಳ ಹಿಂದೆ ಬಿಡುಗಡೆಯಾಗಿದ್ದಂಥ ಭಕ್ತ ಕನಕದಾಸ ಚಿತ್ರದಲ್ಲಿ ಕೂಡ ನೋಡ್ತೀರಿ. ಅಲ್ಲಿ ಕನಕದಾಸನ ಮೇಲೆ ಸುಳ್ಳು ಆರೋಪವನ್ನು ಹೊರಿಸಿ ಆ ದೇವಾಲಯದ ಹಿಂಭಾಗದಲ್ಲಿ ಆತನನ್ನು ಕಟ್ಟಿ ಹಾಕಿರ್ತಾರೆ. ಅದು ಒಂದು ನಿಜವಾಗಿ ನಡೆದಂಥ ಐತಿಹಾಸಿಕ ಘಟನೆಯನ್ನು ಆಧರಿಸಿದಂಥ ಚಿತ್ರ. ಇದು ಒಂದು ಕಾಲ್ಪನಿಕ ಚಿತ್ರ. ಇಲ್ಲಿ ನಾಯಕ ಒಬ್ಬ ಸಾಹಸಿ, ಅಲ್ಲಿ ನಾಯಕ ಒಬ್ಬ ದೈವಭಕ್ತ. ಆದರೆ ಆ ಎರಡೂ ದೃಶ್ಯಗಳಲ್ಲಿ ರಾಜಕುಮಾರ್ ಅವರ ದೇಹದಾರ್ಢ್ಯವನ್ನು ನೋಡಿದಾಗ ಒಂದಿಷ್ಟು ವ್ಯತ್ಯಾಸವಿಲ್ಲದೆ ಇರೋದನ್ನು ನೀವು ಗಮನಿಸಬಹುದು. ಅಂದರೆ ದಶಕಗಳ ಕಾಲ ರಾಜ್ಕುಮಾರ್ ಅವರು ದೇಹದಾರ್ಢ್ಯವನ್ನು ಹೇಗೆ ಕಾಪಾಡಿಕೊಂಡಿದ್ರು ಅನ್ನೋದಕ್ಕೆ ಈ ಚಿತ್ರದ ದೃಶ್ಯಗಳೇ ಸಾಕ್ಷಿ. ನೋಡಿ, ಭಕ್ತ ಕನಕದಾಸ ಚಿತ್ರದಲ್ಲಿ ದೈನ್ಯತೆಯೇ ಮೈವೆತ್ತಂತೆ ಆತ ಕೃಷ್ಣನನ್ನು ಕುರಿತು ಹಾಡಿದಾಗ ಆ ಕೃಷ್ಣನೇ ತಿರುಗಿ ನಿಂತು ಆತನಿಗೆ ದರ್ಶನ ಕೊಡ್ತಾನೆ. ಅಂಥದ್ದೊಂದು ಭಾವ ತೀವ್ರತೆ, ಭಕ್ತಿಭಾವ ಆ ಪಾತ್ರದಲ್ಲಿ ತುಂಬಿದೆ. ಈ ಜಗಮೆಚ್ಚಿದ ಮಗ ಚಿತ್ರದಲ್ಲಿ ತಾಯಿಯ ಆಣತಿಯಂತೆ ರಾಜನ ದುಷ್ಕೃತ್ಯಗಳನ್ನು ಖಂಡಿಸುವ ಸಲುವಾಗಿ ಆ ಸಂಕೋಲೆಗಳಿಂದ ಬಿಡಿಸಿಕೊಳ್ಳುವ ಸನ್ನಿವೇಶದಲ್ಲಿ ರಾಜ್ಕುಮಾರ್ ಅವರ ಆ ಭಾವ ತೀವ್ರತೆಯನ್ನು ಪ್ರೇಕ್ಷಕ ಕೂಡ ಅನುಭವಿಸ್ತಾನೆ. ನೋಡಿ, ಒಂದೆರಡು ವರ್ಷಗಳ ಹಿಂದೆ ನಮ್ಮ ವಾಹಿನಿಯಲ್ಲಿ ಸೋಮನಾಥ್ ಕೇದಾರ್ ಎನ್ನುವ ಒಬ್ಬ ಜಿಮ್ ಟ್ರೈನರ್ ಅವರನ್ನು ನಾವು ಸಂದರ್ಶನ ಮಾಡಿದ್ವು. ಅವರು ಕೂಡ ರಾಜ್ಕುಮಾರ್ ಅವರ ಅಭಿಮಾನಿ. ಈ ಜಗಮೆಚ್ಚಿದ ಮಗ ಚಿತ್ರದಲ್ಲಿ ರಾಜ್ಕುಮಾರ್ ಅವರ ದೇಹದಾರ್ಢ್ಯವನ್ನು ನೋಡಿ ಅದರಿಂದ ಪ್ರಭಾವಿತರಾಗಿ ಅವರು ಮುಂದೆ ತಮ್ಮ ದೇಹದಾರ್ಢ್ಯವನ್ನು ಬೆಳೆಸಿಕೊಳ್ಳುವಂಥ ಹವ್ಯಾಸವನ್ನು ಬೆಳೆಸ್ಕೋತಾರೆ. ಅದನ್ನೇ ಮುಂದೆ ವೃತ್ತಿಯಾಗಿಸಿಕೊಂಡು ಒಬ್ಬ ಜಿಮ್ ಟ್ರೈನರ್ ಆಗಿರ್ತಾರೆ. ಅದನ್ನು ಆ ಒಂದು ಸಂದರ್ಶನದಲ್ಲಿ ನೀವು ಕೇಳಿದ್ದೀರಿ. ಅಂದರೆ ಇದು ಕೇವಲ ಒಂದು ಉದಾಹರಣೆ ಅಷ್ಟೆ. ರಾಜಕುಮಾರ್ ಅವರ ಅನೇಕ ಚಿತ್ರಗಳಿಂದ, ಆ ಚಿತ್ರಗಳು ಬೀರುವ ಸಂದೇಶಗಳಿಂದ, ಅವರ ನಡವಳಿಕೆಯಿಂದ ಪ್ರಭಾವಿತರಾಗಿ ಎಷ್ಟೋ ಜನ ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಸಾಕ್ಷಿ ಅಷ್ಟೆ. ಒಂದು ರೀತಿಯಲ್ಲಿ ಬಹದ್ದೂರ್ ಗಂಡು ಚಿತ್ರದಲ್ಲಿ ರಾಜ್ಕುಮಾರ್ ಹಾಗೂ ಜಯಂತಿ ಜೋಡಿ ಯಾವ ರೀತಿ ಅಭಿನಯಿಸಿದೆಯೋ ಅದೇ ರೀತಿಯಲ್ಲಿ ಈ ಚಿತ್ರದಲ್ಲಿ ರಾಜ್ಕುಮಾರ್ ಹಾಗೂ ಭಾರತಿಯವರ ಜೋಡಿಯನ್ನು ನೀವು ಕಾಣಬಹುದು. ಎಂದಿನಂತೆ ಭಾರತಿಯವರು ತಮ್ಮ ಚೆಲುವು ಹಾಗೂ ಅಭಿನಯ ಪ್ರತಿಭೆಯಿಂದ ಆ ಪಾತ್ರಕ್ಕೆ ನ್ಯಾಯವನ್ನು ಸಲ್ಲಿಸಿದ್ದಾರೆ. ಇಲ್ಲಿ ಸತ್ಯಂ ಅವರ ಸಂಗೀತ ನಿರ್ದೇಶನದಲ್ಲಿ ಏರಿ ಮೇಲೆ ಏರಿ ಎನ್ನುವ ಎಲ್ ಆರ್ ಈಶ್ವರಿ ಅವರು ಹಾಡಿರುವ ಒಂದು ಹಾಡು ಬಹಳ ಜನಪ್ರಿಯವಾಗಿತ್ತು. ಆ ಹಾಡಿನಲ್ಲಿ ರಾಜಕುಮಾರ್ ಅವರು ಕೇವಲ ಕೆಲವು ಆಲಾಪಗಳನ್ನು ಮಾತ್ರ ಮಾಡ್ತಾರೆ. ಈ ಭಾಂಗ್ರಾ ನೃತ್ಯದ ಶೈಲಿಯಲ್ಲಿ ಕನ್ನಡ ಚಿತ್ರವೊಂದರಲ್ಲಿ ಮೂಡಿಬಂದಿರುವಂಥ ಒಂದು ಅಪರೂಪದ ಗೀತೆ ಇದು. ಅಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ರಾಜಕುಮಾರ್ ಅವರ ಪಾತ್ರಕ್ಕೆ ಒಂದಿಷ್ಟು ಹಮ್ಮಿಂಗ್ ಮಾಡಿದ್ದಾರೆ. ಅಂದರೆ ನೇರವಾಗಿ ರಾಜಕುಮಾರ್ ಅವರ ಪಾತ್ರಕ್ಕೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು ಧ್ವನಿಯಾಗಿರೋದು ಇದು ಮೂರನೆಯ ಉದಾಹರಣೆ. ಮೊದಲನೆಯ ಉದಾಹರಣೆ ಅಂದರೆ ಸಿ ಐ ಡಿ ರಾಜಣ್ಣ ಚಿತ್ರದಲ್ಲಿ ಒಂದು ಹಾಡಿಗೆ ಅವರು ಧ್ವನಿಯಾಗಿದ್ದಾರೆ. ಇನ್ನೊಂದು ಮಿಸ್ಟರ್ ರಾಜ್ಕುಮಾರ್ ಚಿತ್ರದಲ್ಲಿ ಎರಡು ಗೀತೆಗಳಿಗೆ ಧ್ವನಿಯಾಗಿದ್ದಾರೆ. ಅದನ್ನು ಬಿಟ್ಟರೆ ಈ ಒಂದು ಹಾಡಿನಲ್ಲಿ ಅವರಿಗೆ ಒಂದು ಹಮ್ಮಿಂಗನ್ನು ಮಾತ್ರ ಆ ಹಾಡಿನಲ್ಲಿ ಮಾಡಿದ್ದಾರೆ. ಇದಲ್ಲದೆ ಭಾರತಿಯವರನ್ನು ರಾಜ್ಕುಮಾರ್ ಅವರು ಛೇಡಿಸುವಂಥ ಒಂದು ಹಾಡು, ಒಳಗಿನ ಆಸೆ ಹೇಳುವ ಭಾಷೆ ಕಣ್ಣಲ್ಲಿ ಮೂಡಿ ನಿಂತಿದೆ, ಬಾಳಿಗೆ ಜೋಡಿ ಬೇಕೆನ್ನುವಂಥ ಮೋಜದು ಮೈ ತಾಳಿದೆ, ಓ ಸುಂದರಿ ನಾ ಬಲ್ಲೆನೆ, ಈ ಹಾಡು ಕೂಡ ಜನಪ್ರಿಯವಾಗಿತ್ತು. ಜೊತೆಗೆ ರಾಜ್ಕುಮಾರ್ ಹಾಗೂ ಭಾರತಿಯವರು ಹೇಳುವಂಥ ಒಂದು ಯುಗಳ ಗೀತೆ, ಇದು ಯಾವ ಜನ್ಮದ ಸ್ನೇಹ, ಈ ಹಾಡು ಕೂಡ ಸತ್ಯಂ ಅವರ ಒಂದು ಮಧುರವಾದ ಶೈಲಿಯಲ್ಲಿ ಮೂಡಿಬಂದಿರುವಂಥ ಹಾಡುಗಳು. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಇಸ್ವಿ ನವೆಂಬರ್ ಒಂದನೇ ತಾರೀಕು ರಾಜ್ಯೋತ್ಸವದ ಸಂದರ್ಭದಲ್ಲಿ ಈ ಚಿತ್ರ ಬಿಡುಗಡೆಯಾಗುತ್ತೆ. ಬೆಂಗಳೂರಿನಲ್ಲಿ ಸಾಗರ್ ಚಿತ್ರಮಂದಿರದಲ್ಲಿ ಐವತ್ತು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ಇಡೀ ರಾಜ್ಯದಾದ್ಯಂತ ಹಲವು ಕೇಂದ್ರಗಳಲ್ಲಿ ಐವತ್ತು ದಿನಗಳನ್ನು ಪೂರೈಸಿದಂಥ ಒಂದು ಚಿತ್ರ. ಈ ಚಿತ್ರದ ವೈಶಿಷ್ಟ್ಯಗಳು ಅಂದರೆ, ವಾಲ್ಮೀಕಿ ಚಿತ್ರದಲ್ಲಿ ಲೀಲಾವತಿಯವರ ಜೊತೆಗೆ ಮತ್ತೊಬ್ಬ ನಾಯಕಿಯಾಗಿ ಡಾಕ್ಟರ್ ರಾಜ್ಕುಮಾರ್ ಅವರೊಂದಿಗೆ ಅಭಿನಯಿಸಿದ ರಾಜಸುಲೋಚನಾ ಅವರು ಈ ಚಿತ್ರದಲ್ಲಿ ಒಂದು ನರ್ತಕಿಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಎಂ ಪಿ ಶಂಕರ್ ಅವರ ಪುಕ್ಕಲು ಪುತ್ರನಾಗಿ ಅಗ್ನಿತೇಜನ ಪಾತ್ರದಲ್ಲಿ ಜೋಕರ್ ಶ್ಯಾಮ್ ಅವರು ಕಾಣಿಸ್ಕೊಂಡಿದ್ದಾರೆ. ನರಸಿಂಹರಾಜು ಹಾಗೂ ಬಿ ಜಯ ಅವರ ಜೋಡಿ ಒಂದು ಹಾಸ್ಯ ಜೋಡಿಯಾಗಿ ಈ ಚಿತ್ರದಲ್ಲಿ ಇದೆ. ಆದರೂ ಇಲ್ಲಿ ಒಂದು ಪ್ರಮುಖ ಪಾತ್ರಕ್ಕೆ ಜೋಕರ್ ಶ್ಯಾಮ್ ಅವರು ಆಯ್ಕೆಯಾಗಿ ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ರಾಜ್ ಭಾರತಿ ಜೋಡಿ ಮಾಡಿದ ಮೋಡಿಯಲ್ಲಿ ನಾವು ಅವರ ಎಲ್ಲ ಚಿತ್ರಗಳನ್ನು ನಿಮಗೆ ವಿಶೇಷವಾಗಿ ಪರಿಚಯ ಮಾಡಿಸ್ತಾ ಇದ್ದೀವಿ. ಇಲ್ಲಿ ಅನೇಕರು ಪ್ರಶ್ನೆಯನ್ನು ಕೇಳ್ತಾನೇ ಇದ್ದಾರೆ, ಈ ಜೋಡಿ ಯಾಕೆ ಮುರಿದು ಬಿತ್ತು, ಮುಂದೆ ಯಾಕೆ ಇವರು ಒಟ್ಟಾಗಿ ಅಭಿನಯಿಸಲಿಲ್ಲ ಅಂತ. ಅದನ್ನು ಈಗಲೇ ವಿಶ್ಲೇಷಣೆ ಮಾಡೋದು ಸರಿಯಾದ ಕ್ರಮವಲ್ಲ. ಎಲ್ಲ ಚಿತ್ರಗಳ ಪರಿಚಯವನ್ನು ನಿಮ್ಮ ಮುಂದೆ ಇಟ್ಟ ಮೇಲೆ ಖಂಡಿತವಾಗಿಯೂ ಆ ಅಂಶಗಳ ಮೇಲೆ ಬೆಳಕು ಚೆಲ್ಲುವಂಥ ಒಂದು ಸಂಚಿಕೆಯನ್ನು ಕೂಡ ನಿಮ್ಮ ಮುಂದೆ ತರ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.